ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಇನ್ನೊಂದು ವಿಷಯವನ್ನು ನಾನು ಬಿಟ್ಟು ಹೋಗಿದ್ದೆ. ಆ ಒಂದು ವಿಷಯವನ್ನು ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ. That is joinder of causes of action in a suit ಅಂಥೇಳಿ. So it is also in Order 2, Rule 3 ಮತ್ತು 6. ಇದಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯ. ನಾನು ಜಾಯಿಂಡರ್ ಆಫ್ ಪಾರ್ಟೀಸ್ ಮಾಡಿದ್ದೀನಿ ನಿಮಗೆ, but joinder of causes of action ಮಾಡಲಿಲ್ಲ. ನೋಡಿ, ಪಾರ್ಟೀಸ್ ಅಂದರೆ ಪ್ಲೇಂಟಿಫು ಮತ್ತು ಡಿಪೆಂಡೆಂಟು, ಅಥವಾ ದಾವೆದಾರ ಮತ್ತು ಪ್ರತಿ ಪಕ್ಷಗಾರ ಅಥವಾ ಪ್ರತಿವಾದಿ ಅಂತ ಹೇಳ್ಬೋದು. ಆದರೆ ಅಲ್ಲಿ ಏನಾಗುತ್ತೆ ಅಂತಂದರೆ, ಅವ್ರದ್ದೆಲ್ಲರದು ಒಂದೇ ಕಾಸ್ ಆಫ್ ಆ್ಯಕ್ಷನ್ ಇತ್ತು ಅಂತಂದರೆ ನಾವು ಅವ್ರನ್ನ ಜಾಯಿನ್ ಮಾಡ್ಬೋದು ಅಂತಕ್ಕಂಥ ಒಂದು ಸಿಂಪಲ್ ತತ್ವದಲ್ಲಿ ನಾವು ಆ ಒಂದು ವಿಡಿಯೋನ ಅಥವಾ ಚಾಪ್ಟರ್ನ ನೋಡಿದ್ದೀವಿ. ಆದರೆ ಕೆಲವೊಮ್ಮೆ ಏನಾಗ್ಬೋದು ಅಂತಂದರೆ, ಬೇರೆ ಬೇರೆ ಕಾಸ್ ಆಫ್ ಆ್ಯಕ್ಷನ್ ಇರ್ಬೋದು. ಕಾರಣಗಳ ನ್ಯಾಯಕ್ಕೆ, ದಾವೆಗೆ ಅಥವಾ ವ್ಯಾಜ್ಯಕ್ಕೆ ಇರುವಂತಹ ಕಾರಣಗಳೇ ಬೇರೆ ಬೇರೆ ಇರ್ಬೋದು. ಆ ಕಾರಣಗಳನ್ನು ಒಂದುಗೂಡಿಸ್ಬೋದಾ? Can we join all the causes? ಎಲ್ಲ ಕಾರಣಗಳನ್ನು ಒಟ್ಟುಗೂಡಿಸಿ ಒಂದೇ ಪ್ರಕರಣದಲ್ಲಿ ನಾವು ತರ್ಬೋದಾ ಅಂತಕ್ಕಂಥದ್ದು. Joinder of causes of action in a single suit, in a single suit ಅನ್ನೋದನ್ನು ಇವತ್ತು ನಾವು ಇಲ್ಲಿ ನಿಮ್ಮ ಮುಂದೆ ಚರ್ಚೆ ಮಾಡಿದ್ದೀವಿ. ಇದರಲ್ಲಿ ಏನೇನು ಸಿನಾಪ್ಸಿಸ್ ಅಂತ ಹೇಳಿ ನಾವು ನೋಡೋದಾದರೆ, ಇದರ ಅರ್ಥ ಏನು, joinder of causes of action ಅರ್ಥ ಏನು, ಇದಕ್ಕೆ ಸಂಬಂಧಪಟ್ಟಂತಹ ಏನು ಕಲముಗಳೇನು, ಆಮೇಲೆ ಆ ಕಲಂಗಳು ಇದು ಟೆಕ್ಸ್ಟ್ ಏನೇನು ಹೇಳ್ತದೆ, Order 3 ಮತ್ತು 6 ಏನಿದೆಯಲ್ಲ, ಈ ಟೆಕ್ಸ್ಟ್ಗಳು ನಮಗೇನು ಹೇಳ್ತವೆ. ಸೊ ಇದನ್ನು ಟೆಕ್ಸ್ಟನ್ನು ನೋಡೋಣ. Then ಅದರ ಉದ್ದೇಶ ಏನು? Let us see, one minute, it is not responding, just wait. ನಾವು ಹಾಂ ಎಸ್, ಕಂಡೀಷನ್ಸ್, ಆ ರೀತಿಯಾದಂತಹ ಏನು ನಾವು ಈ ಒಂದು ಜಾಯಿಂಡರ್ ಮಾಡಲಿಕ್ಕೆ ಏನೇನು ಷರತ್ತುಗಳಿರಬೇಕು ಅಂಥೇಳಿ. ಆಮೇಲೆ ಸುಮ್ಮ ಸುಮ್ಮನೆ ಕಾಸ್ ಆಫ್ ಆ್ಯಕ್ಷನ್ ಜಾಯಿನ್ ಮಾಡೋಕ್ಕಾಗುತ್ತಾ? ತಪ್ಪು ತಪ್ಪು cause of action, misjoinder of causes of action ಅಂತ ಹೇಳ್ತೀವಿ. ಹೆಂಗೆ ಮಿಸ್ ಜಾಯಿಂಡರ್ ಆಫ್ ಪಾರ್ಟೀಸ್ ಇದೆಯೋ, ಇಲ್ಲಿ misjoinder of cause of action ಅದನ್ನು ನೋಡ್ಬೋದು. ಆ ಮಿಸ್ ಜಾಯಿಂಡರ್ ಏನಾಗುತ್ತೆ ಅಂದರೆ, it become ಮಲ್ಟಿಫೆರೇಷಿಯಸ್ ಅಂತ ಹೇಳ್ತೀವಿ, ಮಲ್ಟಿಫೆರೇಷಿಯಸ್ ಅಂತ ಹೇಳ್ತೀವಿ, ಮಲ್ಟಿಫೇರಿಯಸ್ ಅಂತ ಹೇಳ್ತೀವಿ. ಮಲ್ಟಿಫೇರಿಯಸ್ನೆಸ್ ಆಗಬಾರ್ದು ಅಂತಕ್ಕಂಥದ್ದು ಇದರ ಉದ್ದೇಶ. ಆಮೇಲೆ ಮಲ್ಟಿಫೇರಿಯಸ್ನೆಸ್ ಆದರೆ ಕೋರ್ಟ್ ಏನು ಮಾಡುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಹೇಗೆ ನಾವು ಜಾಯಿಂಡರ್ ಆಫ್ ಪಾರ್ಟೀಸ್ ನೋಡ್ತೀವೋ, ಅದೇ ಥರನಾಗಿ ಇದು ಕೂಡ ಬಹಳಷ್ಟು important concept. As a lawyer we must have a very clear idea about this. Joinder of causes of action means combining two or more causes of action. Cause of action ಏನಿದಾವಲ್ಲ, ಇವು ಒಂದಕ್ಕಿಂತ ಜಾಸ್ತಿ ಇರಬೇಕು. ಅವುಗಳನ್ನು ಒಂದೇ ದಾವೆಯಲ್ಲಿ ತರುವಂಥದ್ದು, ಅವುಗಳನ್ನು ಒಂದೇ ದಾವೆಯಲ್ಲಿ ತರುವಂತಹ ಒಂದು ವ್ಯವಸ್ಥೆಗೆ ನಾವೇನು ಹೇಳ್ತೀವಿ ಅಂತಂದರೆ Joinder of causes of action ಅನ್ನೋದನ್ನು ನಾವು ಹೇಳ್ತೀವಿ. ಒಂದು ಮೊಕದ್ದಮೆಯಲ್ಲಿ ಒಂದು ದಾವೆದಾರನು ಒಂದೇ ಪ್ರತಿವಾದಿಯ ವಿರುದ್ಧ ಎರಡು ಅಥವಾ ಹೆಚ್ಚಿನ ಕ್ರಿಯಾಕಾರಣಗಳನ್ನು ಒಟ್ಟಿಗೆ ಸೇರಿಸಿ ಹೂಡುವುದನ್ನು, ಒಟ್ಟಿಗೆ ಸೇರಿಸಿ ದಾವೆ ಹೂಡುವುದನ್ನು ನಾವೇನು ಹೇಳ್ತೀವಿ? ಕ್ರಿಯಾಕಾರಣಗಳ ಸಂಯೋಜನೆ ಎಂದು ಹೇಳುತ್ತೇವೆ. ಅಲ್ಲಿ ಪಾರ್ಟಿಗಳನ್ನು ಜೋಡಿಸ್ತಿದ್ವಿ, ಇಲ್ಲಿ ನಾವೇನು ಕ್ರಿಯಾಕಾರಣವನ್ನೇ ಜೋಡಿಸ್ತೀವಿ, ಕ್ರಿಯಾಕಾರಣವನ್ನೇ ಜೋಡಿಸ್ತೀವಿ. ಹಾಗಿದ್ರೆ ಇಲ್ಲಿ ಕಾನೂನು ಏನು ಹೇಳುತ್ತೆ? What the law says, let us see relevant provisions. I have taken rule 3 also, sorry, in order 2 rule 3 also I have taken, rule 6 also I have taken. 3 ಏನು ಹೇಳುತ್ತೆ, 6 ಏನು ಹೇಳುತ್ತೆ ನೋಡೋಣ. ಆಮೇಲೆ ಸೆಕ್ಷನ್ 9 ಏನು ಹೇಳುತ್ತೆ, ಸೆಕ್ಷನ್ 9 ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಯಾಕೆ ಸೆಕ್ಷನ್ 9 ಇನ್ಕ್ಲೂಡ್ ಮಾಡಿದ್ದೀನಿ ಅದನ್ನು ನೋಡೋಣ. ನೋಡಿ, ಆದೇಶ, ನಿಯಮ, ಕ್ರಿಯಾಕಾರಣಗಳ ಸಂಯೋಜನೆ, ಆರ್ಡರ್ 1 and 3 ನಾವು ನೋಡಿದ್ದೀವಿ, ಮೊದಲೇ ನೋಡಿದ್ದೀವಿ. This is joinder of parties. 1ನಲ್ಲಿ ಪ್ಲೆಂಟಿಪನ್ನು join ಮಾಡ್ತೀವಿ, 3ನಲ್ಲಿ ಡಿಪೆಂಡೆಂಟನ್ನು ಜಾಯಿನ್ ಮಾಡ್ತೀವಿ. ಆಮೇಲೆ 2 ಮತ್ತು 3A ಅದು ಕೌಂಟರ್ ಆಗಿದ್ದಾವೆ, ಅದನ್ನು ನಾನು ಆಲ್ರೆಡಿ ಚರ್ಚೆ ಮಾಡಿದ್ದೀನಿ, ಆ ವಿಡಿಯೋ ನೀವು ನೋಡ್ಬೋದು. ಆಮೇಲೆ ಸೆಕ್ಷನ್ 9 ನಮ್ಗೆ important. This is not order, this is section of CPC. CPC 1908 section, CPC 1908 section 9, not order. Order ಅದೇ CPCಯ ಶೆಡ್ಯೂಲ್ 1ನಲ್ಲಿರ್ತಕ್ಕಂಥ ಎರಡನೇ ಆರ್ಡರ್ನಲ್ಲಿರ್ತಕ್ಕಂಥ ಮೂರನೇ ನಿಯಮ ಮತ್ತು ಆರನೇ ನಿಯಮವನ್ನು ನೋಡ್ತೀವಿ. ಇವಿಷ್ಟನ್ನು ನಾವಿಲ್ಲಿ ಚರ್ಚೆ ಮಾಡ್ತೀವಿ. ಅವು ಏನೇನು ಹೇಳ್ತವೆ ನೋಡೋಣ. What these things are telling. I have here given the text of the rule only. Order 2ನ rule ಇದೆಯಲ್ಲ, ರೂಲ್ 3 ಏನು ಹೇಳುತ್ತೆ ಅನ್ನೋದನ್ನು ಇಲ್ಲಿ ನೋಡ್ತೀನಿ. Okay, save as otherwise provided, a plaintiff may unite in the same suit several causes of action. ಅನೇಕ ಕಾಸ್ ಆಫ್ ಆ್ಯಕ್ಷನ್ಗಳನ್ನು ಸೇರಿಸ್ಬೋದು ನೀವು, ಒಂದೇ ಕಾಸ್ ಆಫ್ ಆ್ಯಕ್ಷನ್ ಅಲ್ಲ. ಫಾರ್ ಎಕ್ಸಾಂಪಲ್, ಒಂದು ಕಾಂಟ್ರಾಕ್ಟ್ ಆ್ಯಕ್ಟಲ್ಲಿ ಬ್ರೀಚ್ ಆಫ್ ಪರ್ಫಾರ್ಮೆನ್ಸ್ ಆಗಿದೆ ಅಂತಂದರೆ ನೀವೇನು ಮಾಡ್ಬೋದು, ಬ್ರೀಚ್ ಆಗಿದೆ ಅನ್ನೋದಕ್ಕೆ ಒಂದು ರಿಲೀಫ್ ಕೇಳ್ಬೋದು, ಬ್ರೀಚ್ ಆಗಿದೆ ಅಂತ ಹೇಳಿ. ಆಮೇಲೆ ಅದರಿಂದ ನಿಮಗೆ ಹಾನಿಯಾಗಿದ್ದರೆ ಹಾನಿ ಬಗ್ಗೆ ಮತ್ತೊಂದು ರಿಲೀಫು ಕೇಳ್ಬೋದು. ಈ ರೀತಿಯಾದಂತಹ ಅನೇಕ ರಿಲೀಫ್ಗಳನ್ನು ನೀವು ಜೋಡಿಸ್ಬೋದು ಅಂತಕ್ಕಂಥದ್ದು ಅರ್ಥ. See, same in it several causes of action against the same defendant. ಇಲ್ಲಿ ಏನಾಗಿರ್ತಾರೆ, ಡಿಪೆಂಡೆಂಟ್ ಸೇಮ್ ಇರ್ತಾರೆ, ಪ್ಲೇಂಟಿಫ್ ಡಿಪೆಂಡೆಂಟು ಸೇಮ್ ಇರ್ತಾರೆ. Defendant or the same defendants jointly, and any plaintiff having causes of action in which they are jointly interested against the same defendant or the same defendants jointly may unite such causes of action in the same suit. For example, A versus B ಇತ್ತಂತ ಇಟ್ಕೊಳ್ಳಿ. ಇಲ್ಲಿ ಒಬ್ಬೊಬ್ಬರೇ ಇದ್ದಾರೆ. ಇಲ್ಲಿ cause of action 1 ಇರ್ಬೋದು, ಇದ್ರ ಜೊತೆಗೆ ಇನ್ನೂ ಒಂದು ಇರ್ಬೋದು, ಇದ್ರ ಜೊತೆಗೆ ಇನ್ನೂ ಒಂದು ಇರ್ಬೋದು. ಈ ಮೂರೂ ಕಾಸ್ ಆಫ್ ಆ್ಯಕ್ಷನ್ನು ಸೇರಿಸಿ ನೀವೇನು ಮಾಡ್ಬೋದು? ಒಂದೇ ಶೂಟ್ ಹಾಕ್ಬೋದು, ಒಂದೇ ಶೂಟ್ ಹಾಕ್ಬೋದು. ಇದರ ಅರ್ಥ ಅದ್ರ ಜೊತೆಗೆ ನೀವು ಪ್ಲೇಂಟಿಫ್ ಒಬ್ಬರೇ ಇರ್ಬೇಕಂತಿಲ್ಲ, ಒನ್ ಪ್ಲಸ್ ಅದರ್ಸು ಇರ್ಬೋದು. ಒನ್ ಪ್ಲಸ್ ಅದರ್ಸ್ ಆನ್ ಬಿ ಹಾಕ್ಬೋದು, ಅಥವಾ ಒನ್ ಪ್ಲಸ್ ಅದರ್ಸು ಸೇರಿ ಬಿ ಪ್ಲಸ್ ಅದರ್ಸ್ ಮೇಲೆಯೂ ಹಾಕ್ಬೋದು, ಬಿ ಪ್ಲಸ್ ಅದರ್ಸ್ ಮೇಲೆಯೂ ಹಾಕ್ಬೋದು. That is all possible ಅನ್ನೋದನ್ನು ನಿಮ್ಗೆ ರೂಲ್ 3 ಸಬ್ ರೂಲ್ 1 ಹೇಳುತ್ತೆ. ಸಬ್ ರೂಲ್ 1 ಏನು ಹೇಳುತ್ತೆ ಅಂತಂದರೆ ಈ ರೀತಿ ಹೇಳುತ್ತೆ. ಆದರೆ ಈ ಕಾಸಸ್ ಆಫ್ ಆ್ಯಕ್ಷನ್ ಇದಾವಲ್ಲ, ಈ ಎಲ್ಲರಿಗೂ ಸಂಬಂಧ ಇರಬೇಕು, ಎಲ್ಲರಿಗೂ ಸಂಬಂಧ ಇರಬೇಕು, ಅದಕ್ಕೆ ಎಲ್ಲರೂ ಜವಾಬ್ದಾರಿ ಹೊರುವಂಗಿರ್ಬೇಕು, ಆವಾಗ ಹಾಕ್ಬೋದು. ಅಷ್ಟೇ ಅಲ್ಲ, ಈ ಕಾಸ್ ಆಫ್ ಆ್ಯಕ್ಷನ್ಗಳು ಇಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳಿಗೂ ಅದರಿಂದ ಇಂಜುರಿ ಆಗಿರಬೇಕು. ಏನು ಅಪ್ಲಿಕೆಂಟ್ ಇದ್ದಾರಲ್ಲ, ಓಕೆ, ದಾವೆದಾರರು ಇದ್ದಾರಲ್ಲ, ಈ ದಾವೆದಾರರು ಅಥವಾ ಪ್ಲೇಂಟಿಫ್ಗಳು ಇವರು ಎಲ್ಲರಿಗೂ ಎಲ್ಲ ಕಾಸ್ ಆಫ್ ಆ್ಯಕ್ಷನ್ಗಳಲ್ಲಿ ಅವರಿಗೆ ಇಂಜುರಿ ಆಗಿರಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ let us assume that A plus B ಮತ್ತು ಸಿ ಮೂರು ಜನ ಇದ್ದಾರೆ ಅಂತ ಇಟ್ಕೊಳ್ಳೋಣ. ಇಲ್ಲಿ ಎ, ಇದರಲ್ಲಿ ಕಾಸ್ ಆಫ್ ಆ್ಯಕ್ಷನ್ ಮೂರು ಇದೆಯಲ್ಲ, ಇದು ಎಗೆ ಸಂಬಂಧ ಇಲ್ಲ ಅಂತಂದ್ರೆ ಹಾಕಕ್ಕೆ ಬರಲ್ಲ. It is not possible. ಎಲ್ಲ ಪ್ಲೇಂಟಿಫ್ಗಳಿಗೂ ಕಾಸ್ ಆಫ್ ಆ್ಯಕ್ಷನ್ನು ಏನು ಲಿಸ್ಟ್ ಮಾಡಿರ್ತೀರಿ ಅದರಿಂದ ಇಂಜುರಿ ಆಗಿರಬೇಕು. ಆಮೇಲೆ ಎಷ್ಟು ಡಿಫೆಂಡೆಂಟ್ಸ್ ತಗೊಳ್ತೀರಲ್ವಾ, ಆ ಎಲ್ಲ ಡಿಫೆಂಡೆಂಟ್ಸ್ಗಳು ಎಲ್ಲ ಕಾಸ್ ಆಫ್ ಆ್ಯಕ್ಷನ್ನಲ್ಲಿಯೂ ಬಾಧ್ಯಸ್ಥರಾಗಿರ್ಬೇಕು, ಆವಾಗ ಮಾತ್ರ ಇದು ಸಾಧ್ಯ. ಸೆಕೆಂಡ್ ಸಬ್ ರೂಲ್ 2 ಏನು ಹೇಳುತ್ತೆ ನೋಡೋಣ. Where causes of action are united, ಅವನ್ನ ನೀವು ಜೋಡಿಸಿದಾಗ the jurisdiction of the court also should be there. ನೀವು ಯಾವ ಕೋರ್ಟಿನ ಮುಂದೆ ಹೋಗಿರ್ತೀರಿ, ಇಲ್ಲಿ ಯಾವ ನ್ಯಾಯಾಲಯದ ಮುಂದೆ ಹೋಗಿರ್ತೀರಿ, ನ್ಯಾಯಾಲಯ. ಫಾರ್ ಎಕ್ಸಾಂಪಲ್, ಒಂದನೇ ಶೂಟ್ಗೆ, ಎರಡನೇ ಕಾಸ್ ಆಫ್ ಆ್ಯಕ್ಷನ್ಗೆ ಈ ನ್ಯಾಯಾಲಯದ ಜುರಿಸ್ಡಿಕ್ಷನ್ ಇದೆ ಅಂತ ಇಟ್ಕೊಳ್ಳೋಣ. ಇದರೊಳಗೆ ಇನ್ನೊಂದು ಕಾಸ್ ಆಫ್ ಆ್ಯಕ್ಷನ್ ಸೇರಿಸ್ತೀರಿ, ಆದ್ರೆ ನ್ಯಾಯಿಕ ವ್ಯಾಪ್ತಿ ಈ ನ್ಯಾಯಾಲಯದಿಲ್ಲ ಅಂದರೂ ಆಗೋದಿಲ್ಲ.
Whatever the causes of action you are adding, all those causes of action should be under the jurisdiction of that particular court ಅನ್ನೋದನ್ನು ಇಲ್ಲಿ ಹೇಳುತ್ತೆ. Where the causes of action are united, the jurisdiction of the court as regards to the suit shall depend on the amount and value of the subject matter at the date of institution. ಆಮೇಲೆ ಅದು ಏನಾಗುತ್ತೆ, ನೀವು ಕಾಸ್ ಆಫ್ ಆಕ್ಷನ್ ಜಾಸ್ತಿ ಮಾಡ್ದಂಗೆಲ್ಲ ಅದರ ಅಮೌಂಟ್ ಜಾಸ್ತಿ ಆಗ್ಬೋದು. ಆವಾಗ ಅದು ಯಾವುದು ಜೂನಿಯರ್ ಸಿವಿಲ್ ಜಡ್ಜಿಂದ ಸೀನಿಯರ್ ಸಿವಿಲ್ ಜಡ್ಜ್ಗೆ ಹೋಗ್ಬೋದು. ಆವಾಗ ನೀವು ಈ ಕೋರ್ಟ್ಗೆ ಹಾಕಕ್ಕೆ ಬರಲ್ಲ ಅಂತಕ್ಕಂಥದ್ದನ್ನು ಇದು ಸೆಕ್ಷನ್ ಸಬ್ ರೂಲ್ 2 ಹೇಳುತ್ತೆ. ಅದನ್ನೇ ಕನ್ನಡದಲ್ಲಿ ಬರೆದಿದ್ದೀನಿ ಇಲ್ಲಿ. ಬೇರೆ ರೀತಿಯಾಗಿ ನಿಗದಿಪಡಿಸದಿದ್ದಲ್ಲಿ ದಾವೆದಾರನು ಒಂದೇ ಮೊಕದ್ದಮೆಯಲ್ಲಿ ಒಂದೇ ಪ್ರತಿವಾದಿಯ ವಿರುದ್ಧ ಅಥವಾ ಸಂಯುಕ್ತ ಪ್ರತಿವಾದಿಗಳ ವಿರುದ್ಧ ಅನೇಕ ಕ್ರಿಯಾಕಾರಣಗಳನ್ನು ಸೇರಿಸಬಹುದು. ಹಾಗೆಯೇ ಒಂದೇ ಪ್ರತಿವಾದಿಯು ಅಥವಾ ಸಂಯುಕ್ತ ಪ್ರತಿವಾದಿಗಳ ವಿರುದ್ಧವೂ ಸಂಯುಕ್ತ ಹಿತಾಸಕ್ತಿ ಹೊಂದಿರುವ ಅನೇಕ ದಾವೆದಾರಗಳು ತಮ್ಮ ಕ್ರಿಯಾಕಾರಣಗಳನ್ನು ಒಂದೇ ಮೊಕದ್ದಮೆಯಲ್ಲಿ ಸೇರಿಸಬಹುದು. ಕ್ರಿಯಾಕಾರಣಗಳನ್ನು ಒಂದೇ ಮೊಕದ್ದಮೆಯಲ್ಲಿ ಸೇರಿಸಿದ್ದರೆ ಮೊಕದ್ದಮೆಯ ನ್ಯಾಯಾಧಿಕಾರವು ಜುರಿಸ್ಡಿಕ್ಷನ್ ಮೊಕದ್ದಮೆ ಹೂಡುವ ದಿನಾಂಕದಲ್ಲಿ ಒಟ್ಟುಗೂಡಿದ ವಿಷಯದ ಮೊತ್ತ ಹಾಗೂ ಮೌಲ್ಯವನ್ನು ಅವಲಂಬಿಸಿರುತ್ತದೆ. ಇದೇನಾದ್ರು ಜಾಸ್ತಿ ಆಗ್ಬಿಟ್ರೆ ಈ ಕೋರ್ಟಿಂದ ಹೊರಗೆ ಬಂದ್ಬಿಡ್ತೀವಿ ನಾವು, ಆಮೇಲೆ ನಾವು ಸೀನಿಯರ್ ಸಿವಿಲ್ ಜಡ್ಜಿಗೆ ಹೋಗ್ಬೇಕಾಗತ್ತೆ. ಅಂತಹ ಪ್ರಸಂಗನೂ ಇರುತ್ತೆ ಅಂತಕ್ಕಂಥದ್ದು ಇದರಿಂದ ಅರ್ಥ ಆಗುತ್ತೆ. ರೂಲ್ 6 ಏನು ಹೇಳುತ್ತೆ? What rule 6 says? When it appears to the court that joinder of causes of action in one suit may embarrass or delay the trial or is otherwise inconvenient, the court may order separate trials. ನೋಡಿ, ನಾವು ರೂಲ್ 3ನಲ್ಲಿ ಕಾಸ್ ಆಫ್ ಆ್ಯಕ್ಷನ್ಗಳನ್ನು ನಾವೇನು ಮಾಡ್ತೀವಿ, ಒಂದೇ ಕಡೆ ಜೋಡ್ಸೋಕ್ಕೆ ಟ್ರೈ ಮಾಡ್ತೀವಿ. ಕ್ರಿಯಾಕಾರಣಗಳನ್ನು ಎಲ್ಲನೂ ಒಂದೇ ಕಡೆ ಜೋಡ್ಸೋಕ್ಕೆ ಟ್ರೈ ಮಾಡ್ತೀವಿ. ಆದರೆ ಕೋರ್ಟ್ ನೋಡುತ್ತೆ, ಅದರ ವಯಬಿಲಿಟಿ ನೋಡುತ್ತೆ. ಹಾಗೆ ಸೇರಿಸುವುದರಿಂದ ನಿಮ್ಮ ಮೂಲ ಉದ್ದೇಶ ಏನಿರ್ತದಲ್ಲ ಆ ನ್ಯಾಯಕ್ಕೆ ವಿಳಂಬ ಆಗುತ್ತೆ ಅಂದ್ರೆ ಅಥವಾ ಕೋರ್ಟಿಗೆ ಎಂಬ್ರಾಸ್ ಆಗುತ್ತೆ ಅಂತಂದರೆ ಅವಾಗ ಕೋರ್ಟ್ಗೆ ಏನು ಅಧಿಕಾರ ಇದೆ? It has got a power, it will direct you, no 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 no, don't combine them, you file a separate suit ಅಂಥೇಳಿ ನ್ಯಾಯಾಲಯ ಹೇಳ್ಬೋದು ಅನ್ನೋದನ್ನು ನಾವು ರೂಲ್ 6 ನೋಡ್ತೀವಿ ಅನ್ನೋದನ್ನು ನೀವು ಕಂಡ್ಕೋಬೇಕು. So that is the purpose. Then I have referred here section 9. ಈ ಜೋಡಿಸೋದ್ರಿಂದ ಏನಾಗುತ್ತೆ, it may affect section 9 also. Section 9 ಏನು ಮಾಡ್ತದೆ, ನ್ಯಾಯಿಕ ವ್ಯಾಪ್ತಿ ಏನು ಅನ್ನೋದನ್ನು ಹೇಳ್ತದೆ. ಆವಾಗ ಸೆಕ್ಷನ್ 9 ಒಮ್ಮೆ ಜೋಡಿಸಿದ ಕೂಡಲೇ you have to again refer back to section 9. ಈ ಸೆಕ್ಷನ್ 9 ಪ್ರಕಾರ ಈ ಒಂದು ನ್ಯಾಯಾಲಯದ ನ್ಯಾಯಿಕ ವ್ಯಾಪ್ತಿ ಇದೆಯಾ, ನ್ಯಾಯಿಕ ಅಧಿಕಾರ ಇದೆಯಾ ಅನ್ನೋದನ್ನು ನಾವೇನು ಮಾಡಬೇಕಾಗತ್ತೆ, ಚೆಕ್ ಮಾಡಬೇಕಾಗತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. That is what we have to see here.
ಎಸ್, ಇದರ ಉದ್ದೇಶ ಏನು? What is the object of this? ಯಾಕೆ ಹಿಂಗೆ ಮಾಡಿದ್ದಾರೆ ನ್ಯಾಯಾಂಗ? ಈ ರೀತಿಯಾದ ವ್ಯವಸ್ಥೆಯನ್ನು ಯಾಕೆ ಮಾಡಿದೆ? ಸಾಧ್ಯ ಆದಷ್ಟು ನ್ಯಾಯಾಲಯದ ಅಥವಾ ಸರ್ಕಾರದ ಅತಿ ಮುಖ್ಯವಾದ ಉದ್ದೇಶ ಏನಂತಂದರೆ ಪ್ರಕರಣಗಳನ್ನು ಸಾಕಷ್ಟು ಕಮ್ಮಿ ಮಾಡೋದು. ನೋಡಿ, joinder of cause of action ಮಾಡಿದರೆ ಏನಾಗುತ್ತೆ? ಮಲ್ಟಿಪ್ಲಿಸಿಟಿ ಆಫ್ ಸೂಟ್ಸ್ ಕಮ್ಮಿ ಆಗುತ್ತೆ. The main object is to avoid multiplicity of suits, ensure economy in judicial time and trying related matters together. ಎಲ್ಲನೂ ಒಂದೇ ಸಲ ನಿರ್ಧಾರ ಆಗಿಬಿಡುತ್ತಲ್ಲ. ಸುಪ್ರೀಂ ಕೋರ್ಟಲ್ಲಿ ಅನೇಕ ಸಲ ಇಂಥದ್ದು ಮಾಡ್ತಾರೆ. ಇಡೀ ದೇಶದಲ್ಲಿ ಅನೇಕ ಬೇರೆ ಬೇರೆ ನ್ಯಾಯಾಲಯಗಳಿದ್ದಾಗ ಎಲ್ಲ ಕೇಸ್ಗಳನ್ನು ಒಟ್ಟಿಗೆ ಸೇರಿಸಿ ಹಿಯರ್ ಮಾಡ್ತಾರೆ. ಮೊಕದ್ದಮೆಗಳ ಸಂಖ್ಯೆಯನ್ನು ಕಡಿಮೆಗೊಳಿಸಿ ನ್ಯಾಯಾಲಯದ ಸಮಯವನ್ನು ಉಳಿಸಲು ಮತ್ತು ಸಂಬಂಧಿತ ವಿಷಯಗಳನ್ನು ಒಟ್ಟಿಗೆ ವಿಚಾರಿಸಲು ಇದು ಅನುಕೂಲವಾಗುತ್ತದೆ. ಎಷ್ಟೋ ಸಲ ಏನಾಗುತ್ತೆ ಅಂತಂದರೆ, ಯಾವುದೋ ಒಂದು ಮ್ಯಾಟರ್ ಸುಪ್ರೀಂ ಕೋರ್ಟಲ್ಲಿ ಇರುತ್ತೆ, ಸಿಮಿಲರ್ ಮ್ಯಾಟರ್ ಈವನ್ ಲೋಯರ್ ಕೋರ್ಟಲ್ಲಿ ಇರುತ್ತೆ. ಆವಾಗ ಸುಪ್ರೀಂ ಕೋರ್ಟ್ will order, ಆ ಎಲ್ಲ ಮ್ಯಾಟರ್ನು ಇಲ್ಲಿಗೆ ನನಗೆ ಕೊಡಿ, ಕಂಬೈನ್ ಮಾಡಿ ಅಂಥೇಳಿ. We have seen CAT matters, High Court matters and the matter pending in Supreme Court, all were together heard by the Supreme Court. That possibility is there. Then conditions for joinder. ಯಾವ ಸಂದರ್ಭದಲ್ಲಿ ನಾವು ಈ ರೀತಿ ಏನು ಮಾಡ್ಬೋದು, ಕಾಸ್ ಆಫ್ ಆ್ಯಕ್ಷನನ್ನು ಒಟ್ಟಿಗೆ ಸೇರಿಸ್ಬೋದು? ಕಾಸ್ ಆಫ್ ಆ್ಯಕ್ಷನನ್ನು ಒಟ್ಟಿಗೆ ಸೇರಿಸ್ಬೋದು. The causes of action must belong to the same plaintiff and against the same defendant. ನೋಡಿ, ಎಲ್ಲವೂ ಅದೇ ಏನು ಪ್ಲೇಂಟಿಫ್ಗೆ ಸಂಬಂಧಪಟ್ಟಿರಬೇಕು, ದಾವೆದಾರನಿಗೆ ಸಂಬಂಧಪಟ್ಟಿರಬೇಕು. ಮತ್ತು ಏನು ನೀವು ಪ್ರತಿಪಕ್ಷಗಾರನ ನೋಡ್ತಿರಲ್ವಾ, ಆ ಪ್ರತಿಪಕ್ಷಗಾರನಿಗೂ ಕೂಡ ಅದು ಸಂಬಂಧಿಸಿದ್ದಿರಬೇಕು. Then only it is possible. This is a very important condition. ನೀವು ಅದರಲ್ಲಿ ಒಂದು ಕಾಸ್ ಆಫ್ ಆ್ಯಕ್ಷನ್ ಯಾರೋ ಒಬ್ಬರಿಗೆ ಸಂಬಂಧ ಇಲ್ಲ ಅಂತ ಇಟ್ಕೊಳ್ಳಿ, either in plaintiff or in defendant, then combination or combining is not permitted. The causes must be such that they can be conveniently tried together. ಮತ್ತು ಅವು ಹೆಂಗಿರ್ಬೇಕು ಅಂತಂದರೆ, ಅಗದಿ ಈಸಿಲಿ ಕೋರ್ಟಲ್ಲಿ ಡ್ಯೂ ಪ್ರೊಸೆಸ್ಸಲ್ಲಿ ಸರಿಯಾದ ರೀತಿಯಲ್ಲಿ ಅವು ಸಾಲ್ವ್ ಮಾಡುವಂಗಿರ್ಬೇಕು. ಕಾಂಪ್ಲೆಕ್ಸ್ ಇದ್ರೆ ಮಾಡಲ್ಲ, ಸಪ್ರೇಟ್ ಮಾಡಿ ಅಂತಾರೆ. The court must have jurisdiction. The third thing is, this is very important, section 9. Section 9 ಪ್ರಕಾರ ಅವರಿಗೆ ನ್ಯಾಯಿಕ ಏನಿರಬೇಕು? ಅಧಿಕಾರ ಇರಬೇಕು. ಇದ್ರೆ ಮಾತ್ರ ಈ ಮೂರು ಕಂಡೀಷನ್ ಫುಲ್ಫಿಲ್ ಆದರೆ joinder of causes of action is permitted. ಈ ಸಂಯೋಜನೆಗೆ ಏನಾಗಬೇಕು? ಕ್ರಿಯಾಕಾರಣಗಳು ಪ್ಲೇಂಟಿಫ್ಗೂ ಸಂಬಂಧ ಇರಬೇಕು, ಡಿಫೆಂಡೆಂಟ್ಗೂ ಸಂಬಂಧ ಇರಬೇಕು.
ಮತ್ತು ಕೋರ್ಟು ಅದನ್ನು ಸರಿಯಾದ ರೀತಿಯಲ್ಲಿ ನ್ಯಾಯ ವ್ಯವಸ್ಥೆಯನ್ನು ಪ್ರೊಸೀಡಿಂಗ್ಸ್ ಮಾಡೋದಕ್ಕೆ ಅವರಿಗೆ ಸಾಧ್ಯತೆ ಇರಬೇಕು ಮತ್ತು ಆ ಒಂದು ನ್ಯಾಯಾಲಯಕ್ಕೆ ನ್ಯಾಯಾಧಿಕಾರದ ವ್ಯಾಪ್ತಿ ಇರಬೇಕು. ಇವು ಮೂರು ಇದ್ದರೆ ಮಾತ್ರ ಏನು ಮಾಡ್ತೀವಿ ನಾವು, ಸಂಯೋಜನೆಗೆ ಒಪ್ಕೊಳ್ತದೆ ಕೋರ್ಟು. ಇಲ್ಲ ಅಂದರೆ ನೀವು ಬೇರೆ ಬೇರೆ ಸೂಟ್ ಹಾಕ್ರಿ ಅಂಥೇಳಿ it will give a direction as per rule 6. Misjoinder. Misjoinder. What is misjoinder of causes of action? ಅಂದರೆ ಯಾವುದೋ ಒಬ್ಬ ಪ್ಲೇಂಟಿಗೆ ಸಂಬಂಧ ಇಲ್ಲ ಅಥವಾ ಯಾವುದೋ ಒಬ್ಬ ಡಿಪೆಂಡೆಂಟಿಗೆ ಸಂಬಂಧ ಇಲ್ಲ ಅಂದರೆ it becomes misjoinder. If unrelated or inconvenient causes are joined together, it amounts to misjoinder of cause of action. ನೀವು ಅನವಶ್ಯಕವಾಗಿ ಕಾಸ್ ಆಫ್ ಆ್ಯಕ್ಷನ್ ಸೇರಿಸಿದ್ದೀರಿ, ಅನವಶ್ಯಕವಾಗಿ ಏನು ಮಾಡಿದಿರಿ ನೀವು, ಕಾಸ್ ಆಫ್ ಆ್ಯಕ್ಷನ್ ಸೇರಿಸಿದ್ದೀರಿ, ಕ್ರಿಯಾಕಾರಣವನ್ನು ಸೇರಿಸಿದ್ದೀರಿ ಅಂತೇಳಿ ಹೇಳ್ಬೇಕು. And court may order separate trials. ಆವಾಗ ಕೋರ್ಟ್ ಏನು ಮಾಡುತ್ತೆ, ಅದನ್ನು ಬೇರೆ ಸೂಟ್ ಹಾಕ್ರಿ ನೀವು ಅಂತ ಹೇಳ್ಬಿಡುತ್ತೆ. That is according to rule 6. According to rule 6. ಸಂಬಂಧವಿಲ್ಲದ ಅಥವಾ ಅನಾನುಕೂಲಕರ ಕ್ರಿಯಾಕಾರಣಗಳನ್ನು ಒಂದೇ ಮೊಕದ್ದಮೆಯಲ್ಲಿ ಸೇರಿಸಿದ್ದರೆ ಅದನ್ನು ತಪ್ಪು ಸಂಯೋಜನೆ ಎಂದು ಕರೆಯಲಾಗುತ್ತದೆ. ಇಂತಹ ಸಂದರ್ಭದಲ್ಲಿ ನಿಯಮ 6ನ್ನು ಉಪಯೋಗ ಮಾಡ್ತೀವಿ. A sues B for recovery of 10,000 rupees on a loan and also for damages for breach of contract. ನೋಡಿ ಒಂದು ಎಕ್ಸಾಂಪಲ್, 10,000 ರೂಪಾಯಿ ಲೋನ್ ರಿಕವರಿಗೂ ಅವನು ಏನು ಮಾಡ್ತಾನೆ, ಕೇಸ್ ಹಾಕ್ತಾನೆ. ಅದ್ರ ಜೊತೆಗೆ ಅದು loan recovery is nothing but ಒಂದು ಕಾಂಟ್ರಾಕ್ಟ್, ಬ್ರೀಚ್ ಆಫ್ ಕಾಂಟ್ರಾಕ್ಟ್ಗೂ ಹಾಕ್ತಾನೆ. So it is possible, it is a joinder of cause of action. Both cause of action can be joined if between the same parties. If between the same parties. ನೋಡಿ, ಒಂದು ಲೋನ್ ಅಗ್ರಿಮೆಂಟಲ್ಲಿ ಲೋನ್ ಕೊಡಲಾರ್ದಕ್ಕೂ ಕೇಸ್ ಹಾಕ್ತಾನೆ. ನನಗೆ ಲೋನ್ ಕೊಡದೇ ಇರೋದ್ರಿಂದ ನನ್ನ ಮರುಪಾವತಿ ಮಾಡೋದ್ರಿಂದ ನನ್ನ ಬಿಸ್ನೆಸ್ಗೆ ಇಷ್ಟು ಹಾನಿಯಾಗಿದೆ ಅಂತ ಹೇಳಿ ಅದನ್ನು ಸೇರಿಸ್ತಾನೆ. Therefore there is no problem, joinder is permitted. This is what is known as joinder, right? Then multifariousness ಅಂದ್ರೆ ಏನು? ಮಲ್ಟಿಫೇರಿಯಸ್ನೆಸ್ ಅಂದ್ರೆ ಬಹುಕೃತ್ಯತೆ, ಎಲ್ಲ ಸೇರಿಸಿ ಕ್ಲಮ್ಸಿ ಮಾಡಿಬಿಡೋದು. Multifariousness is a defect in a plaint where distinct and unconnected causes of action are joined. ಈ ಕಾಸಸ್ ಆಫ್ ಆ್ಯಕ್ಷನ್ ಏನು ಮಾಡಿರ್ತೀರಿ ನೀವು, ಅವು ಒಂದಕ್ಕೊಂದು ಸಂಬಂಧ ಇರೋದಿಲ್ಲ. ಅದನ್ನು ಮಾಡಿದರೆ ಅದಕ್ಕೇನಂತಾರೆ, ಮಲ್ಟಿಫೆರೇಸಿಯಸ್ನೆಸ್ ಅಂತ ಹೇಳ್ತಾರೆ. It is a form of misjoinder. It is a form of misjoinder where several plaintiffs and defendants are combined with several unrelated matters. ಆವಾಗ ಅದು ಏನಾಗುತ್ತೆ, it amounts to misjoinder of parties also. ಯಾಕೆಂದ್ರೆ ಆ ಪಾರ್ಟಿಗೆ ಕೇಸ್ ಸಂಬಂಧ ಇರೋದಿಲ್ಲ, ಅವ್ನು ನೀವು ಜಾಯಿನ್ ಮಾಡ್ದಂಗೆ ಆಗುತ್ತೆ. It becomes misjoinder of parties also. ಅದಕ್ಕೆ ನಾವೇನಂತೀವಿ, ಮಲ್ಟಿಫೇರಿಯಸ್ನೆಸ್ ಅಂತ ಹೇಳ್ತೀವಿ ಅಥವಾ ಬಹುಕೃತ್ಯತೆ.
ವಿಭಿನ್ನ ಮತ್ತು ಪರಸ್ಪರ ಸಂಬಂಧವಿಲ್ಲದ ಕ್ರಿಯಾಕಾರಣಗಳನ್ನು ವಿವಿಧ ಪ್ರತಿವಾದಿಗಳ ವಿರುದ್ಧ ಒಂದೇ ಮೊಕದ್ದಮೆಯಲ್ಲಿ ಸೇರಿಸುವ ದೋಷಕ್ಕೆ ನಾವೇನಂತೀವಿ? ಬಹುಕೃತ್ಯತೆ ಅಂತ ಹೇಳಿ. ಇದು ತಪ್ಪು ಸಂಯೋಜನೆಯ ಒಂದು ರೂಪ. Is also a method of misjoinder. ಅನೇಕ ದಾವೆದಾರರು ಮತ್ತು ಪ್ರತಿವಾದಿಗಳು ಮತ್ತು ಸಂಬಂಧವಿಲ್ಲದ ಕ್ರಿಯಾಕಾರಣಗಳನ್ನು ಒಟ್ಟಿಗೆ ಸೇರಿಸಿದಾಗ ಗೊಂದಲಮಯವಾಗುತ್ತದೆ. It becomes total confusion. Court ಅಂಥದ್ದೆಲ್ಲ ಎಂಟರ್ಟೈನ್ ಮಾಡೋದೇ ಇಲ್ಲ ಅನ್ನೋದನ್ನು ನಾವು ತಿಳ್ಕೋಬೇಕು, ರೈಟ್? ಇಫೆಕ್ಟ್ ಆಫ್ ಮಲ್ಟಿಫೇರಿಯಸ್ನೆಸ್. ಮಲ್ಟಿಫೇರಿಯಸ್ನೆಸ್ನ ಪರಿಣಾಮ ಏನು? ನಾನು ಯಾಕೆ ಇದನ್ನು ಡೀಟೇಲ್ ಮಾಡಿದ್ದೀನಿ ಅಂದರೆ ನಿಮ್ಗೆ ಶಾರ್ಟ್ ನೋಟ್ ಕೇಳ್ಬೋದು. ಮಲ್ಟಿಫೇರಿಯಸ್ನೆಸ್ ಮೇಲೆ ಶಾರ್ಟ್ ನೋಟ್ ಕೇಳಿಬಿಟ್ರೆ ಇವೆಲ್ಲ ಬರಿಬೇಕಾಗತ್ತೆ ನೀವು. Multifariousness does not make the plaint void per se. ಒಮ್ಮೆ ಬೇರೆ ಬೇರೆ ಕಾಸ್ ಆಫ್ ಆ್ಯಕ್ಷನ್ ಸೇರಿಸಿದ ಕೂಡಲೇ ನಾನು ನಿಮಗೆ ಡಿಸ್ಮಿಸ್ಸಲ್ಲೇ ಮಾಡಲ್ಲ. That is not the case. That is very important. What is unconnected, they will say remove them. They will ask you to remove the cause of action as per order 2 rule 6. ಉಪಯೋಗ ಮಾಡಿ ಇದನ್ನು ತೆಗೆದುಬಿಡಿ, ಇದನ್ನು ತೆಗೆದುಬಿಡಿ ಅಂತ ಹೇಳ್ತಾರೆ. Strike out related unrelated causes or parties. ನೋಡಿ, strike out unrelated causes or parties. For example, cause of action 10 ಜನಕ್ಕೆ ಅಪ್ಲೈ ಆಗುತ್ತೆ ಅಂತ ಇಟ್ಕೊಳ್ಳಿ. ಡಿಪೆಂಡೆಂಟ್ಸ್ 15 ಜನ ಇದ್ದಾರೆ. 5 ಜನಕ್ಕೆ ಈ ಕಾಸ್ ಆಫ್ ಆ್ಯಕ್ಷನ್ನು, ಎಲ್ಲ ಕಾಸ್ ಆಫ್ ಆ್ಯಕ್ಷನ್ ಅಪ್ಲೈ ಆಗೋದಿಲ್ಲ. 5 ಜನ ತೆಗೀರಿ ನೀವು ಅಂತ ಹೇಳ್ಬೋದು. ಅಥವಾ ಕಾಸ್ ಆಫ್ ಆ್ಯಕ್ಷನ್ನು ರಿಲೇಟೇ ಇರಂಗಿಲ್ಲ, ಸಂಬಂಧನೇ ಇರಂಗಿಲ್ಲ, ಅದನ್ನು ಹಾಕಿರುತ್ತೆ, ಆ ಕಾಸ್ ಆಫ್ ಆ್ಯಕ್ಷನ್ ತೆಗೀರಿ ಅಂತ ಹೇಳಿ ಕೋರ್ಟು ಹೇಳ್ಬೋದು. ಡೈರೆಕ್ಟ್ ಸಪರೇಟ್ ಟ್ರಯಲ್ಸ್, ಆವಾಗ ಏನು ಮಾಡ್ಬೇಕು ನೀವು? ಬೇರೆ ಬೇರೆ ಶೂಟ್ ಹಾಕೋಬೇಕು ಅಂಥೇಳಿ ಕೋರ್ಟ್ ಹೇಳುತ್ತೆ. That is the effect of multifariousness. ಬಹುಕೃತ್ಯ ಉಂಟಾದರೆ ಮೊಕದ್ದಮೆ ಅಮಾನ್ಯವಾಗುವುದಿಲ್ಲ, ಮೊಕದ್ದಮೆ ಅಮಾನ್ಯ ಆಗುವುದಿಲ್ಲ. ಆದರೆ ಕೋರ್ಟ್ ಏನು ಹೇಳುತ್ತೆ ಅಂತಂದರೆ, ನೀವು ಸಂಬಂಧವಿಲ್ಲದ ಕ್ರಿಯಾಕಾರಣವನ್ನಾಗಲಿ ಅಥವಾ ಪಕ್ಷಗಾರರನ್ನಾಗಲಿ ರಿಮೂವ್ ಮಾಡಲಿಕ್ಕೆ ಕೋರ್ಟ್ ನಿಮ್ಗೆ ಏನು ಮಾಡ್ತದೆ? ನಿರ್ದೇಶನ ಕೊಡ್ತದೆ. ಮತ್ತು ಅವುಗಳನ್ನ ಬೇರೆ ಶೂಟ್ ಹಾಕಿ ಅಂತ ಹೇಳ್ಬೋದು. You try from some other suit ಅಂತ ಹೇಳ್ಬೋದು. ಇದಕ್ಕೊಂದು ಎಕ್ಸಾಂಪಲ್ ಇಲ್ಲಿ ನಾವು ಬರ್ದಿದ್ದೀವಿ. A sues B for recovery of 10,000 rupees due on loan and also sues C for damages for defamation in one suit. ನೋಡಿ, ಇಲ್ಲಿ ಡಿಫೆಮೇಷನ್ಗೂ ಈ ಲೋನ್ ಕಾಂಟ್ರಾಕ್ಟಿಗೂ ಸಂಬಂಧನೇ ಇಲ್ಲ. Therefore it is a multifariousness. This is multifariousness because there are different defendants and unrelated causes. ನೋಡಿ, ಎರಡೂ ಇದೆ ಇದರಲ್ಲಿ. ಡಿಫೆಮೇಷನ್ಗೂ ಲೋನ್ ಅಗ್ರಿಮೆಂಟ್ಗೂ ಸಂಬಂಧ ಇಲ್ಲ. ಡಿಫೆಮೇಷನ್ ಇರೋದು ಸಿ ವಿಷಯದಲ್ಲಿ, ಲೋನ್ ವಿಷಯ ಇರೋದು ಬಿ ವಿಷಯದಲ್ಲಿ, ಲೋನ್ ವಿಷಯ ಇರೋದು ಬಿ ವಿಷಯದಲ್ಲಿ. ಇಲ್ಲೇನು ಮಾಡಬೇಕು? ಎ ಎರಡು ಶೂಟ್ ಹಾಕಬೇಕು. ಒಂದು ಎ ಬಿ ವಿರುದ್ಧ ಒಂದು ಶೂಟ್ ಹಾಕಬೇಕು ಲೋನ್ ರಿಕವರಿಗೆ, ಮತ್ತೆ ಎ ಸಿ ವಿರುದ್ಧ ಇನ್ನೊಂದು ಶೂಟ್ ಹಾಕಬೇಕು ಡಿಫೆಮೇಷನ್ಗೆ.
ಅವ ಎಲ್ಲನೂ ಸೇರಿಸಿ ನನಗೆ ಅದು ಇದು ಎಲ್ಲ ಸೇರಿಸಿ ಒಂದರಲ್ಲಿ ಹಾಕಕ್ಕೆ ಬರೋದಿಲ್ಲ. ಅದಕ್ಕೆ ನಾವೇನಂತೀವಿ, ಮಲ್ಟಿಫೇರಿಯಸ್ನೆಸ್ ಅಥವಾ ಬಹುಕೃತ್ಯತೆ ಅಂತೀವಿ. ಇದು this is not permitted, this is not permitted ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬೇಕು. ಒಂದು ಕೇಸ್ ಲಾಗಳನ್ನು, ಒಂದೆರಡು ಕೇಸ್ ಲಾಗಳನ್ನು ನೋಡೋಣ. Prem Latha Nahata versus Chandi Prasad Sikaria. Joinder is permissible only if causes of action arose between the same parties and the court has jurisdiction. ಏನು ಕಾನೂನು ಲಾ ಏನು ಹೇಳುತ್ತೆ ಅದನ್ನೇ. So it is a combination of rule 3, order 2 rule 3 plus section 9, section 9. So ಇದೆಲ್ಲ ಸೇರಿ ಈ court decision. Then Moirangthem Koireng Singh versus Thingujam Ibol Singh. Yes, misjoinder does not defeat the entire. ಈಗ ಜಸ್ಟ್ ನಾವು ಡಿಸೈಡ್ ಮಾಡಿದ್ನಲ್ವಾ, ಮಿಸ್ಜಾಯಿಂಡರ್ ಮಾಡಿದರೆ ಸೂಟ ಡಿಸ್ಮಿಸ್ ಆಗಲ್ಲ. Only it will create and suit unless it causes prejudice, unless it causes prejudice. ಅದರಿಂದ ನಿಮ್ಮ ನ್ಯಾಯಾಂಗ ಪ್ರಕ್ರಿಯೆ ಮೇಲೆ ದುಷ್ಪರಿಣಾಮ ಆಗದೆ ಹೋದರೆ ನಾವೇನು ಮಾಡ್ತೀವಿ, ಶೂಟ್ನ ಡಿಸ್ಮಿಸ್ ಮಾಡಲ್ಲ, ಅದ್ರ ಬದಲು ಕಾಸ್ ಆಫ್ ಆ್ಯಕ್ಷನ್ನ ಡಿಲೀಟ್ ಮಾಡಿ ಅಂತ ಹೇಳ್ತೀವಿ ಅಥವಾ ಪಾರ್ಟಿನ ಡಿಲೀಟ್ ಮಾಡಿ ಅಂತ ಹೇಳ್ತೀವಿ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಈ ಕೇಸ್ ಲಾಗಳನ್ನು ನೀವು ರೆಫರ್ ಮಾಡ್ಬೋದು. Joinder of causes of action is permitted to ensure efficiency and to avoid multiplicity of suits. However, when unrelated causes involving different defendants are combined, that result in multifariousness, which the court discourages, which the court discourages to maintain clarity and justice. ನೋಡಿ, ಅಂದರೆ ಕೋರ್ಟ್ಗೆ ಕನ್ಫ್ಯೂಷನ್ ಆಗಬಾರ್ದು. ಆದ್ದರಿಂದ ಏನು ಮಾಡುತ್ತೆ ಅದು, ಕ್ರಿಯಾ ಕಾರಣಗಳ ಸಂಯೋಜನೆಯನ್ನು ಒಪ್ಪುತ್ತೆ. ಈ ಉದ್ದೇಶ ಒಳ್ಳೆಯದು, ಆದರೆ ಆ ಉದ್ದೇಶ ನಮ್ಮ ಜನ ಏನು ಮಾಡ್ತಾರೆ ಅಂದರೆ ಅದನ್ನು ದುರುಪಯೋಗ ಮಾಡಲಿಕ್ಕೆ ಏನು ಮಾಡ್ತಾರೆ, ಮಲ್ಟಿಫೆರಿಯೇಷಸ್ನ ಕ್ರಿಯೇಟ್ ಮಾಡಿದರೆ ಕೋರ್ಟ್ ಏನು ಮಾಡುತ್ತೆ, ಅವುಗಳನ್ನು ಡಿಲೀಟ್ ಮಾಡುವಂತಹ ಅಧಿಕಾರವನ್ನು it has got in rule 6 ಅನ್ನೋದನ್ನು ನೀವು ನೋಡಬೇಕು. That is what is the important. This is about joinder of causes of action ಅಥವಾ ಮಲ್ಟಿಫೆರೇಸಿಯಸ್ನೆಸ್. ಎರಡನ್ನೂ ನಾನು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡುವಂತಹ ಸಮಯ. ಮತ್ತು ಬಹಳಷ್ಟು ಜನ ನೀವು ಇನ್ನೂ ಹೆಚ್ಚಿನ ವಿಷಯದ ಬಗ್ಗೆ ಪಾಠ ಮಾಡಲಿಕ್ಕೆ ನನಗೆ ಕೇಳುವಂತಹ ಅನೇಕ ಕರೆಗಳು ಮತ್ತು ನೀವು ಕಮ್ಯುನಿಟಿನಲ್ಲಿ ನನಗೆ ಮೆಸೇಜ್ ಹಾಕ್ತಾ ಇದ್ದೀರಿ. ನಾನು ಈಗ ಸದ್ಯ ಕಾಂಟ್ರಾಕ್ಟ್ 1 ಮತ್ತು ಈ CPC ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ. ಇವುಗಳ ಪ್ರೋಗ್ರೆಷನ್ ಅಂದರೆ ಕಾಂಟ್ರಾಕ್ಟ್ 1 ಏನಾದರೂ ಮುಗಿದ್ರೆ ನಾ ಇನ್ನೊಂದು ವಿಡಿಯೋನ ಪ್ರಾರಂಭಿಸ್ತೀನಿ ಅಂತ ಹೇಳ್ತಾ, ಎಲ್ಲರ ಗಮನಕ್ಕೆ ಅದನ್ನು ತೊಗೊಂಡು ಬನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.